Tej Prabhu ನ್ಯೂಸ್ಗೆ ಸ್ವಾಗತ. ಸಂಕೇಶ್ವರ ಪುರಸಭೆಯ ಕಂದಾಯ ಅಧಿಕಾರಿ ಶ್ರೀ ಅಪ್ಪಾಸಾಹೇಬ್ ಎಂ ರಾಣವಗೋಳ್ ಇಂದು ಸೋಮವಾರ ದಿನಾಂಕ ಮೂವತ್ತು ಜೂನ್ ಎರಡು ಸಾವಿರದ ಇಪ್ಪತ್ತೈದರಂದು ವಯೋನಿವೃತ್ತಿ ಹೊಂದಿದ ಕಾರಣ ನಿವೃತ್ತ ಬೀಳ್ಕೊಡುವ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು.
ಮುಂದೆ ನೋಡ್ರಿ ಸರ್.
ದಕ್ಷ ಹಾಗೂ ನಿಷ್ಠಾವಂತ ಕಂದಾಯ ಅಧಿಕಾರಿ, ಪ್ರಾಮಾಣಿಕತೆ ಪ್ರಜ್ಞೆಯ ತಮ್ಮ ನಿವೃತ್ತಿಯ ಜೀವನವು ಸುಖ, ಶಾಂತಿ, ನೆಮ್ಮದಿ, ಸಂಪತ್ತು ಭರಿತವಾಗಿರಲಿ. ಆರೋಗ್ಯವಾಗಿ ನೂರಾರು ವರ್ಷ ಸಂತೋಷವಾಗಿರಿ. ಶಂಕರಲಿಂಗನ ಕರುಣೆ ಸದಾ ತಮ್ಮ ಮೇಲಿರಲಿ. ಇಂದು ಪುರಸಭೆ ಸಭಾಭವನದಲ್ಲಿ ಪುರಸಭೆ ದಕ್ಷ ಮುಖ್ಯಾಧಿಕಾರಿ ಶ್ರೀ ಪ್ರಕಾಶ್ ಮಠದ್ ಇವರು ನಿವೃತ್ತ ಶ್ರೀ ಅಪ್ಪಾಸಾಹೇಬ್ ಎಂ ರಾಣೋಗೋಳ್ ಇವರಿಗೆ ಶಾಲು ಹೊದಿಸಿ, ಪೇಟ ಧರಿಸಿ, ಹೂಮಾಲೆ ಹಾಕಿ, ಹೂಗುಚ್ಛ ನೀಡಿ ಸತ್ಕರಿಸಿ ಗೌರವಿಸಿ ಬೀಳ್ಕೊಳ್ಳಲಾಯಿತು. ಉಪಸ್ಥಿತಿ ಮುಖ್ಯಾಧಿಕಾರಿ ಶ್ರೀ ಪ್ರಕಾಶ್ ಮಠದ್, ವ್ಯವಸ್ಥಾಪಕರು ಉಮಾ ಬೆಟಗೇರಿ, ಕಂದಾಯ ಪ್ರಭಾರಿ ಅಧಿಕಾರಿ ಅಶೋಕ್ ಹೆಗಡೆ, ಆರೋಗ್ಯ ನಿರೀಕ್ಷಕರು Shridhar Belavi, junior programmer Ashok Paret, accountant Mahadev Manashetti, ಪ್ರಥಮ ದರ್ಜೆ ಸಹಾಯಕ ಜಯಶ್ರೀ ಜಾಧವ್, ಅದೇ ರೀತಿ ಸಮುದಾಯ ಸಂಘಟನಾ ಅಧಿಕಾರಿ ಸಪ್ನಾ ಕೊಡಬಾಳೆ ಇವರು ಸ್ವಾಗತಿಸಿ ನಿರೂಪಿಸಿದರು. ಈ ಕಾರ್ಯಕ್ರಮದಲ್ಲಿ ಪುರಸಭೆಯ ಎಲ್ಲ ಸಿಬ್ಬಂದಿಯವರು ಉಪಸ್ಥಿತರಿದ್ದರು.
ಶ್ರೀ ಎ ಎಂ ರಾಣವ್ವಗೋಳ ಸರ್ ಇವತ್ತು ಬೀಳ್ಕೊಡುಗೆ ಸಮಾರಂಭಕ್ಕೆ ಹಾಜರಾಗಿದ್ದು, ಶ್ರೀ ನರಸಿಂಹಮೂರ್ತಿ ರಾಣವ್ವಗೋಳ ಸರ್ ಹಾಗೂ ತಮ್ಮ ನಮ್ಮ ಮುನ್ಸಿಪಾಲ್ಟಿಯ ಪುರಸಭೆಯ ಮುಖ್ಯಾಧಿಕಾರಿಗಳಾದ ಶ್ರೀ ಮಠ ಸರ್, ರಾಣವ್ವಗೋಳ ಸರ್ ಅವರ ಮೇಡಮ್ ಅವರು ಹಾಗೂ ನಮ್ಮ ಕಚೇರಿ ವ್ಯವಸ್ಥಾಪಕರಾದ ಶ್ರೀಮತಿ ಬೆಟಗೇರಿ ಮೇಡಮ್ ಹಾಗೂ ನಮ್ಮ ಎಲ್ಲ ಸಿಬ್ಬಂದಿಯವರಿಗೆ ಇವತ್ತು ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಕ್ಕೆ ಸ್ವಾಗತವನ್ನು ಕೋರುತ್ತೇನೆ.
ಇವತ್ತು ಶ್ರೀ ಬಾಬಾ ಸಾಹೇಬ್ ರಾಮನಗೌಡ ಸರ್ ಬೀಳ್ಕೊಡೆ ಸಮಾರಂಭ. ಸದರವರು ಹತ್ತೊಂಬತ್ತು ನೂರ ತೊಂಬತ್ತ್ ಮೂರರಿಂದ ಇಲ್ಲಿವರೆಗೆ ಸುದೀರ್ಘ ಮೂವತ್ತೆರಡು ವರ್ಷದ ಸರ್ವಿಸನ್ನು ಸಲ್ಲಿಸಿರ್ತಾರೆ. ಆ, ನಮ್ಮ ಮುನ್ಸಿಪಾಲ್ಟಿ ಸರ್ವಿಸ್ ಪೂರ್ತಿ ಅರವತ್ತು ವರ್ಷ ತನಕ ಮುಗಿಸೋದಂದ್ರೆ ಭಾಳ ಸಂತೋಷದಾಯಕ ವಿಚಾರ. ಯಾಕಂದ್ರೆ ನಾವು ನೋಡಿದಷ್ಟು ಏನಾರೇ ಏನಾರೇ ಸಮಸ್ಯೆಗಳು ಬರ್ತಿರ್ತಾವೆ, ಏನೇನೋ ಫೇಸ್ ಮಾಡ್ತಿರ್ತಾರೆ. ಸರ್ವೀಸ್ನ ಅಷ್ಟೊಂದು ಸುಗಮವಾಗಿ ಸುಸೂತ್ರವಾಗಿ ಸಾಗಿಸೋದು ಭಾಳ ಕಷ್ಟದಾಯಕ ಇರ್ತೈತಿ. ಆದಾಗ್ಯೂ ಅವರು ಅಲ್ಲಿಂದ ಇಲ್ಲಿವರೆಗೆ ಮಾಡ್ಯಾರ, ಅದು ಹೆಮ್ಮೆ ಪಟ್ಕೋಬೇಕು. ಆಮೇಲೆ ಅವರು ಇದ್ರೊಳಗೆ ಅವರು ಜಾಯಿನ್ ಆದಂಥ ಸಂದರ್ಭದಿಂದ ಇಲ್ಲಿವರೆಗೆ ಅಂತಂದ್ರೆ ಇತ್ತೀತ್ಲಾಗ ಕೆಲವೊಂದು ಬದಲಾವಣೆಗಳು ಭಾಳ ಕಷ್ಟದಾಯಕ ಅದಾವ. ಮುಂಚೆ ಅವ್ರು ಮಾಡುವಾಗೆಲ್ಲ ಏನಿತ್ತು, ಮ್ಯಾನ್ಯುವಲ್ ಸಿಸ್ಟಮ್ಸ್ ಇರ್ತಿದ್ವು. ಸಾರ್ವಜನಿಕರ ಜೊತೆಗೆ ಭಾಳಷ್ಟು ಸ್ಪಂದನೆ.
ನಿವೃತ್ತ ಜೀವನಕ್ಕೆ ಶುಭ ಹಾರೈಕೆಗಳು. ಶ್ರೀ ಕಂದಾಯ ಅಧಿಕಾರಿಯವರ ನಿವೃತ್ತ ಹೊಂದಿದ ಹಿನ್ನೆಲೆಯಲ್ಲಿ ಅವರ ವಿವರಣೆ. ಶ್ರೀ ಅಪ್ಪಾಸಾಹೇಬ್ ಎಂ ರಾಣೋಗೋಳ್, ಕಂದಾಯ ಅಧಿಕಾರಿ, ಮೂವತ್ತು ಮೂರು ಹತ್ತೊಂಬತ್ತು ನೂರ ತೊಂಬತ್ಮೂರರಂದು ಚಿಕ್ಕೋಡಿಯ ಪುರಸಭೆಗೆ ಮೊದಲ ಬಾರಿಗೆ ಅವರು ತಮ್ಮ ಸೇವೆಯನ್ನು ಪ್ರಾರಂಭಿಸಿ ಮೂವತ್ತು ಜೂನ್ ಎರಡು ಸಾವಿರದ ಇಪ್ಪತ್ತೈದರಂದು ವಯೋನಿವೃತ್ತಿ ಪುರಸಭೆ ಸಂಕೇಶ್ವರನಲ್ಲಿ ಇಂದು ಹೊಂದಿರುತ್ತಾರೆ. ಸತತ ಮತ್ತು ಸುದೀರ್ಘವಾಗಿ ಮೂವತ್ತು ವರ್ಷ ಮೂರು ತಿಂಗಳು ಸೇವೆಯನ್ನು ಮಾಡಿರುತ್ತಾರೆ.
ಅವರು ಯಾವ ಡಿಪಾರ್ಟ್ಮೆಂಟ್ದಾಗ ಯಾವ ಕೆಲಸ ಮಾಡಿಲ್ಲ ಹೇಳಂಗಿಲ್ಲ.
ಇವರ ಧರ್ಮಪತ್ನಿ ಸುಜಾತ ಅಪ್ಪಾಸಾಹೇಬ್ ರಾಣೋಗೋಳ್, ಪ್ರೈಮರಿ ಗೌರ್ಮೆಂಟ್ ಟೀಚರ್.
ಬಿಲ್ ಕಲೆಕ್ಟರ್ ಹಿಡ್ಕೊಂಡ ಅಕೌಂಟೆಂಟ್ ಆಗಲಿ, ನಮ್ಮ ರಾಣಾ ಸರ್ ಬೀಳ್ಕೊಡುವ ಸಮಾರಂಭ ಆಚರಿಸುವ ಕಾರಣಕ್ಕಾಗಿ ನಮ್ಮ ಮುಖ್ಯಾಧಿಕಾರಿಗಳು ಹಾಗೂ ಮ್ಯಾನೇಜರ್ ಅವರು, ರಾಣಾ ಸರ್ ಅವರಿಗೆ ಹಾಗೂ ಎಲ್ಲ ಸ್ಟಾಫ್ದವರಿಗೆ ವಂದಿಸುತ್ತಾ ಒಂದೆರಡು ಮಾತುಗಳನ್ನ ಹೇಳ್ತೇನೆ.
ಮೂರು ಜನ ಮಕ್ಕಳು.
ಕಳೆದ ಇಪ್ಪತ್ತು ವರ್ಷ ಅವ್ರ ಸಂಗಟ ಜೊತೆಯಾಗಿ ಕೆಲಸ ಮಾಡೀವಿ. ಅವರ ಸರ್ವಿಸ್ ಒಳಗೆ ನಗೋದು, ಹಾಸ್ಯ ಮಾಡೋದು ಅಷ್ಟೇ, ಅಳಿಸೋದು, ಬಡಿಯೋದು, ನಗಸೋದು ಅದು ಕಲಾ ಅವ್ರ ಕಡೆ. ಯಾಕಂದ್ರೆ ಇಪ್ಪತ್ತು ವರ್ಷ ಅವರಲ್ಲಿ ಸರ್ವಿಸ್ ಮಾಡೀವಿ. ಸಂಜೆ ಹೊತ್ತು ಡ್ಯೂಟಿ ಮುಗಿಯುತ್ತಲೇ ಅನ್ನೋದಕ್ಕೆಲ್ಲ ಎಲ್ಲರೂ ಹಿಂಗೆ ಕೂಡಿ ಚುರುಮುರಿ ತರಿಸೋದು, ತಿನ್ನಿಸೋದು, ಮಾಡಿಸೋದು, ಏನರೇ ಮಸ್ಕರಿ ಮಾಡೋದು, ಹಿಂಗೆ ಮಾಡ್ಕೋತ ದಿವ್ಸಗಳು ನಾವು ತೆಗ್ದೇವಿ. ಅವ್ರ ಸಂಗಡ ಕೆಲಸ ಮಾಡುವಾಗ ಒಟ್ಟು ನೌಕರಿ ಮಾಡತ್ತೇವ ಅನ್ನೋದು ನಮ್ಗೆ ಬೈರೇ ಇರ್ಲಾಗ್ತಿದ್ದಿಲ್ಲ.
ಅದೇ ರೀತಿ ಇವತ್ತಿನ ದಿವಸ ಸ್ವಾಮಿಗಳು ಅವರ ನೇತೃತ್ವದಲ್ಲಿ ನಾವು ಇವತ್ತು ನಿವೃತ್ತಿ ಹೊಂದಾದ್ವಿ. ಅದೇ ನಾವು ಸ್ವಾಮಿಗಳ ಮೇಲೆ ಹೆಮ್ಮೆ ಭಾಳ ಇದೆ. ಸುಮಾರು ಇಪ್ಪತ್ತೊಂದು ವರ್ಷ ಚಿಕ್ಕೋಡಿ ಪುರಸಭೆ ಕೆಲಸ ಮಾಡಿದ್ರೆ ಅವರ ಒಂದು ನೇತೃತ್ವದಲ್ಲಿ ಕೆಲಸ ಮಾಡ್ತೀವಿ. ಇವತ್ತಿನವರೆಗೆ ಅವರು ನಮಗೆ ಮರೆದಿಲ್ಲ. ಏನಂತ ಕೆಲಸ ಕರೀತಾರೆ, ಹೇಳ್ತಾರೆ. ಅದೇ ರೀತಿಯಾಗಿ ಇಲ್ಲಿ ಇಲ್ಲಿವರೆಗೆ ಮಾಡ್ಕೊತ ಬಂದಿದ್ದೀವಿ. ನನ್ನ ನಿಜವಾದ ಸರ್ವಿಸ್ ಅಂದರೆ ಚಿಕ್ಕೋಡಿಯಲ್ಲೇ ಮ ನನ್ನ ಸರ್ವಿಸ್. ಪಾವತಿ ಹೆಂಗೆ ಮಾಡ್ಬೇಕು ಅನ್ನೋದು ನನಗೆ ಗೊತ್ತಿರ್ತಿದ್ದಿಲ್ಲ. ಅಂಥದ್ರಲ್ಲಿ ಅಲ್ಲಿ ಇದ್ದಂಥ ಸೀನಿಯರ್ ಸಿಬ್ಬಂದಿಗಳು ಪಾವತಿ ಮಾಡೋದಾಗಲಿ ಅಥವಾ ಹೆಂಗೆ ಪುರಸಭೆ ಪುರಸಭೆಗಳಲ್ಲಿ ಹೆಂಗೆ ಕೆಲಸ ಮಾಡ್ಬೇಕು ಅನ್ನೋದು.
ವಯೋನಿವೃತ್ತಿ ಸಿಗೋದು ಭಾಳ ರೇರರ್ ಅದು ನಾನು ಪ್ರಸ್ತುತ ದಿನಗಳಲ್ಲಿ. ಯಾಕಂದ್ರೆ ಎಂಥ ಒತ್ತಡವಾದಂಥ ದಿನಮಾನಗಳು ಅಂತಂದ್ರೆ, ಈಗ ಒಂದು ಮೇಲ್ ಬರ್ತದೆ, ಇಮ್ಮಿಡಿಯೇಟ್ ಅದಕ್ಕೆ ಮಾಹಿತಿ ಕಳಿಸ್ಬೇಕಾಗ್ತದೆ. ಇಮ್ಮಿಡಿಯೇಟ್ ಅಂತ ಅರ್ಜೆಂಟ್ ಅಂತ ಬರ್ತದೆ ಅದು. ಹಾಂ, ಅಂಥ ಒಂದು ಒತ್ತಡವಾದ ದಿನಗಳಲ್ಲಿ ಈ ಅದರಲ್ಲೂ ಸರ್ಕಾರಿ ನೌಕರರಲ್ಲಿ ಎಲ್ಲ ಇಲಾಖೆಗಿಂತ ಈ ಮುನ್ಸಿಪಲ್ ನೌಕರರಿಗೆ ಸುಮಾರು ಮೂವತ್ತೆರಡು ಥರ ಸರ್ವಿಸ್ಗಳನ್ನ ನಾವು ಕೊಡ್ತೀವಿ. ನೋಟಿಸ್ ಆಗಲಿ, ಒಂದು ಅವ್ರ ಕಡೆ ಇದನ್ನು ಗಣೇಶ್ ಈ ರೀತಿ ಬರ್ತಿರ್ತಾವೆ. ಅಂಥ ಒಂದು ಒತ್ತಡವಾದ ದಿನಗಳನ್ನು ನಾವು ಇವತ್ತಿನ ದಿನಗಳಲ್ಲಿ ಸ ನೌಕರಸ್ಥರು ಒಂದು ಕರ್ತವ್ಯ ನಿರ್ವಹಿಸಬೇಕಾಗಿರ್ತದೆ. ಹಾಂ ಮೊದಲು ಆ ಅಂಥ ಒಂದು ದಿನಗಳಲ್ಲಿ ತಮ್ಮ ಸರ್ವೀಸನ್ನು, ಸೇವೆಯನ್ನು ಪೂರ್ಣಗೊಳಿಸಿ ಮೂವತ್ತೆರಡು ವರ್ಷ ಸುದೀರ್ಘ ಸೇವೆಯನ್ನು ಮಾಡಿ ಇವತ್ತು ವರ್ಗಾವಣೆ ಹೊಂದ್ತಾ ಇರುವಂಥವ್ರು ಅವರೇ ಭಾಗ್ಯಶಾಲಿ ಅಂತ ಹೇಳ್ತೀನಿ ನಾನು ನೌಕರಸ್ಥರ ದಿನಗಳಲ್ಲಿ. ಯಾಕಂದ್ರೆ ನಂಗೆ ತಿಳಿದ ಮಟ್ಟಿಗೆ ನೂರಕ್ಕೆ ಮುನ್ಸಿಪಲ್ ನೌಕರರಲ್ಲಿ ನೂರಕ್ಕೆ ಅರವತ್ತರಷ್ಟು ಜನ ನಿವೃತ್ತಿ ಹೊಂದಂಗಿಲ್ಲ ನಮ್ಮ ಡಿಪಾರ್ಟ್ಮೆಂಟಲ್ಲಿ. ಅರವತ್ತರಷ್ಟು ಜನ ಹಾಂ ಒಟ್ಟು ರಿಟೈರ್ಡ್ ಆಗಂಗಿಲ್ಲ.